ವಿಜಯಪುರ ನಗರದ ಶ್ರೀ ಸಿದ್ದೇಶ್ವರ ದೇವಸ್ಥಾನ ಆವರಣದಲ್ಲಿ ನೂತನವಾಗಿ ನಿರ್ಮಾಣ ಮಾಡಲಾದ ಶ್ರೀ ಸಿದ್ದೇಶ್ವರ ಸಂಸ್ಥೆಯ ಶಿವಾನುಭವ ಸಮುದಾಯ ಭವನದ ಉದ್ಘಾಟನೆ ಅಂಗವಾಗಿ ಇಂದು ಪಾಟೀಲ್ ದಂಪತಿಗಳಿಂದ ಗೋಮಾತೆ ಪೂಜೆ ಸಲ್ಲಿಸಿ ಒಳ ಪ್ರವೇಶ ಮಾಡಿ ನಂತರ ವಿಶೇಷ ಪೂಜೆ ಸಲ್ಲಿಸಿ ಹೋಮ ಹವನ ನೆರವೇರಿಸಲಾಯಿತು ಈ ಸಂದರ್ಭದಲ್ಲಿ ಶ್ರೀ ಸಿದ್ದೇಶ್ವರ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರು ಮುಖಂಡರು ಅಭಿಮಾನಿಗಳು ಕಾರ್ಯಕರ್ತರು ಹಿತೈಷಿಗಳು ಉಪಸ್ಥಿತರಿದ್ದರು वासुरपत्नी वाचारतस्य वेदाना मातामृतस्य नाभिः सा न दिशापयज्ञमागालात् अवहण्य देवी समवामि अस्तु यान् विषया मन्त्रकृता मनीषिणः अरुणैश्चय वास्तव साश्रमेण विषाय जामहे सा न ददातु पदानि तानि विदुर्ब्राह्मणाय मनीषिणः गुहात्रीणि निहितानि गयन्ते तुर्यम् वाचो मनुष्या वदन्ते